ಎಲ್ರಿಗೂ ನಮಸ್ಕಾರ. I hope you doing well. ಈ ವಿಡಿಯೋ VAO ಅಭ್ಯರ್ಥಿಗಳಿಗೆ, Village accountant ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿರುವಂಥ ಅಭ್ಯರ್ಥಿಗಳಿಗೆ. Village accountant ಬಗ್ಗೆ ಲಾಸ್ಟ್ ಒಂದು 15 ಡೇಸ್ ಹಿಂದೆ ಒಂದು ನ್ಯೂಸ್ ಬಂತು, ಎಲ್ಲ ಕಡೆ ಸ್ಪ್ರೆಡ್ ಆಯಿತು. ಸೊ ಎಲ್ಲ ಇನ್ನೇ ನವಂಬರಲ್ಲಿ ನೋಟಿಫಿಕೇಷನ್ನೇ ಆಗುತ್ತೆ, ಮಾರ್ಚಿಗೆ ಎಕ್ಸಾಮೇ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಹೈಪನ್ನು ಕ್ರಿಯೇಟ್ ಮಾಡಿದ್ರು. ಅದಾದಮೇಲೆ ಇವಾಗ ಯಾವುದೇ ನ್ಯೂಸ್ ಇಲ್ಲ. ತುಂಬ ಜನ ಅವಾಗಿದ್ದಂತಹ ಹೋಪ್ಸನ್ನು ಇವಾಗ ಕೈ ಬಿಟ್ಟಿದ್ದೀರಾ, ಅವಾಗಿದ್ದಂತಹ ಮೋಟಿವೇಶನ್ ಇವಾಗ ಕಳ್ಕೊಂಡಿದ್ದೀರಾ. ಸೊ ಇದೊಂಥರ ಶೇರ್ ಮಾರ್ಕೆಟ್ ಇದ್ದಂಗೆ, ಕೆಲವೊಂದು ಸಲ ಮೇಲ್ಗಡೆ ಹೋಗುತ್ತೆ, ಕೆಲವೊಂದು ಸಲ ಮಾರ್ಕೆಟ್ ಡೌನಲ್ಲಿರುತ್ತೆ. ಪ್ರೆಸೆಂಟ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಒಂದು ಡೌನಲ್ಲಿದೆ ಅಂತಲೇ ಹೇಳ್ಬೋದು. ಬಟ್ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಯಾವ್ಯಾವ ನೋಟಿಫಿಕೇಷನ್ ಆಗುತ್ತೆ, ಯಾವ್ಯಾವ ನೋಟಿಫಿಕೇಷನ್ನ ಹಣಕಾಸು ಇಲಾಖೆಯಿಂದ ಅನುಮೋದನೆ ಆಗಿದೆ ಅಂತ. ನಿಮಗೆ ಇವಾಗ ಪ್ರಾಬ್ಲಮ್ ಇರೋದೇ ವೆಯ್ಟ್ ಮಾಡೋದು. ವೆಯ್ಟ್ ಮಾಡ್ಬೇಕಾದ್ರೆ ಏನು ಮಾಡ್ಬೋದು? ಸಿಲಬಸನ್ನು ಕಂಪ್ಲೀಟ್ ಮಾಡ್ಬೋದು, ರಿವಿಷನ್ ಮಾಡ್ಬೋದು. ಸೊ ಒಟ್ಟಾರೆ ಹೇಳಬೇಕಂದ್ರೆ Village accountant confirm ಆಗಿ, ಲೀಗಲ್ ಆಗಿ ಕನ್ಫರ್ಮ್ ಆಗಿರುವಂತಹ ಆ್ಯಂಡ್ ಓದೋದಕ್ಕೆ ಅತಿ ಹೆಚ್ಚು ಸಮಯ ಸಿಗುವಂತಹ ನೋಟಿಫಿಕೇಷನ್ ಯಾವ್ದಾದ್ರು ಇದ್ದರೆ Village accountant. ಈಗ PSIಗೆ ಪ್ರಿಪೇರ್ ಆಗ್ತಿರೋರಿಗೆ ಫೆಬ್ರವರಿಗೆ ಅಥವಾ ಜನವರಿಗೆ ನೋಟಿಫಿಕೇಷನ್ ಆಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಬಟ್ Village accountant ಸ್ವಲ್ಪ ಟೈಮ್ ತಗೊಳುತ್ತೆ, ಇದರದ್ದೇ ಆದಂತಹ ಪ್ರೋಸೆಸ್ ಇದೆ. ಯಾವುದಾದ್ರೂ ಒಂದು ನೋಟಿಫಿಕೇಷನ್ ಬಗ್ಗೆ ಹೇಳಿದ್ರೆ ಅವರವರೇ ಒಂದು ಶೀಟ್ನ ಬಿಟ್ಬಿಡ್ತಾರೆ, ನವಂಬರ್ ಎಂಡಿಗೆ ನೋಟಿಫಿಕೇಷನ್ ಅಂತೆ, ಮಾರ್ಚಿಗೆ ಎಕ್ಸಾಮ್ ಅಂತೆ, ಜೂನಿಗೆ ರಿಪೋರ್ಟ್ ಅಂತೆ ಅನ್ನೋ ರೀತಿ. ಅಷ್ಟು ಫಾಸ್ಟಾಗಿ ಈ ನೋಟಿಫಿಕೇಷನ್ಗಳಾಗಿರ್ಬೋದು ಸರ್ಕಾರ ವರ್ಕ್ ಮಾಡಲ್ಲ. ಬಟ್ ನಾವು ಲಾಸ್ಟ್ ಟೈಮ್ ಕನ್ಸಿಡರ್ ಮಾಡಿದ್ರೆ KEA ಅವರು Village accountant ಪರೀಕ್ಷೆಗಳನ್ನು ನೀಟಾಗಿ ಹ್ಯಾಂಡಲ್ ಮಾಡಿ ಮುಗಿಸ್ಕೊಟ್ರು. ಅದೇ ಹೋಪಲ್ಲಿ 500 ಹುದ್ದೆಗಳಿದ್ದಾವೆ. ನೀವು ಪ್ರಿಪ್ರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಬೇಕಾದ್ರೆ ಆ ಓದೋದು ಸ್ವಲ್ಪ ಕಮ್ಮಿ ಮಾಡಿ, ಬಟ್ ಟ್ರ್ಯಾಕಿಂದ ಹೊರಗಡೆ ಹೋಗಬೇಡಿ, ತುಂಬ ಟೈಮ್ ಇದೆ. ನಿಮ್ಮಲ್ಲಿ ಯಾರಾದರೂ Village accountant ಪರೀಕ್ಷೆಗೆ ಪ್ರಿಪೇರ್ ಆಗ್ತಿದ್ದು ವರ್ಕಿಂಗ್ ಎಂಪ್ಲಾಯೀಸ್ ಇದ್ದರೆ, ಕೆಲ್ಸಕ್ಕೆ ಹೋಗ್ತಾ ಓದ್ಕೋತಾ ಇದ್ದರೆ, ನಮ್ಮ ಆನ್ಲೈನ್ ತರಗತಿಗಳಿದ್ದಾವೆ, ಜಾಯ್ನ್ ಆಗ್ಬೋದು. ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. 8 ತಿಂಗಳ ಕೋರ್ಸ್ ಇದೆ Village accountant, 7ರಿಂದ 8 ತಿಂಗಳು ಲಾಂಗ್ ಟರ್ಮ್ ಕೋರ್ಸ್ ಇದೆ, ಜಾಯ್ನ್ ಆಗ್ಬೋದು. ನನ್ನ ಈ ವಿಡಿಯೋದ ಉದ್ದೇಶ ನಿಮಗೊಂದು ಆತ್ಮಸ್ಥೈರ್ಯ ಸಿಗಲಿ ಅಂತ. ಸೊ ಹೊರಗಡೆ ನೀವು ನೋಡ್ತಿದ್ದೀರಾ, ಎಲ್ಲ ಕಡೆ ನೆಗೆಟಿವಿಟಿ, ನೆಗೆಟಿವಿಟಿ ಮೀನ್ಸ್ ನೋಟಿಫಿಕೇಷನ್ನೇ ಸರಿ ಇಲ್ಲ, ಸರ್ಕಾರನೇ ಸರಿ ಇಲ್ಲ, KPSCನೇ ಸರಿ ಇಲ್ಲ, ಅದನ್ನೇ ಕೇಳ್ತಿರ್ತೀರ. ನಮ್ಮ ಚಾನಲಲ್ಲಿ ನಾನು ಮತ್ತೆ ಅದನ್ನು ಹೇಳಲ್ಲ. ಸರ್ಕಾರದ ಮೇಲೆ ಗೂಬೆ ಕೂರಿಸೋದಾಗಲಿ, KPSCಗೆ ಬೈಯೋದಾಗಲಿ. ಸೊ ನಾವು ಇದನ್ನು ಆಯ್ಕೆ ಮಾಡ್ಕೊಂಡಿರೋದು, ಮೀನ್ಸ್ KPSC ಪರೀಕ್ಷೆ ಬರೀತೀನಿ ಅಂತ ನಾನು ಆಯ್ಕೆ ಮಾಡ್ಕೊಂಡಿರೋದು. ಸೊ ನಾನು ಈ ಸಿಸ್ಟಮ್ಗೆ ಅಡ್ಜಸ್ಟ್ ಆಗಬೇಕು. ನಾನು ಭ್ರಷ್ಟಾಚಾರಕ್ಕೆ ಅಡ್ಜಸ್ಟ್ ಆಗಿ ಅಥವಾ ಇನ್ನೊಂದಕ್ಕಾಗಿ ಅಂತ ಹೇಳ್ತಿಲ್ಲ. ಒಂದು ಪ್ರಾಕ್ಟಿಕಲ್ ಥಿಂಕಿಂಗ್ ಬನ್ನಿ. ಯಾವ ಯಾವ ಪರೀಕ್ಷೆಗಳು 2026ಕ್ಕೆ ಸಿಗುತ್ತೆ ನನಗೆ, ಏನೇನು ಓದ್ಕೋಬೇಕು, ಒಂದು ವರ್ಷ ಮ್ಯಾಕ್ಸಿಮಮ್ ಕೊಡೋಣಪ್ಪ, 1 ಇಯರ್ ಫುಲ್ ಟೈಮ್ ಕೊಡ್ತೀನಿ, ಯಾವ್ಯಾವ ಪರೀಕ್ಷೆ ಬರೀಬೋದು? PSI, ESI, excise guard, ವಾಣಿಜ್ಯ ತೆರಿಗೆ ಇಲಾಖೆಯ FDA, SDA and village accountant, most important ಇಷ್ಟು ಹುದ್ದೆಗಳಿದ್ದಾವೆ.
ಈ ವರ್ಷ ಮುಗಿಯೋದಕ್ಕೆ ಇನ್ನೊಂದು ನಿಮಗೊಂದು ಈ ಕಡೆ 20, ಆ ಕಡೆ 30, ಒಂದು 50 ದಿನ, 50 ಬೇಡ, 45 ಡೇಸ್ ಅಂತ ಇಟ್ಕೊಳ್ಳಿ. ಹೊಸ ವರ್ಷನ ಹೊಸದಾಗಿ ಹೊಸ ಮೈಂಡ್ಸೆಟ್ಟಿಂದ ಸ್ಟಾರ್ಟ್ ಮಾಡಬೇಕು, ಒಂದು ಫ್ಲೋಗೆ ಬರಬೇಕಂದ್ರೆ ಇವಾಗಿರುವಂತಹ 45 ಡೇಸನ್ನು, ಈ 45 ಡೇಸಲ್ಲಿ ನಿಮ್ಮ ಮೈಂಡಿಗೆ ಕೆಲಸ ಕೊಡಬೇಕು. ಯಾರಾದರೂ ಓದೋದು ಬಿಟ್ಟು ತುಂಬ ದಿನಗಳಾಗಿದ್ದರೆ, ನೋಟ್ಸ್ ಬರೆಯೋದು ಬಿಟ್ಟು ತುಂಬ ದಿನಗಳಾಗಿದ್ದರೆ, ಈ 45 ದಿನನ ಒಂಥರ ಪ್ರಾಕ್ಟೀಸ್ ಸೆಷನ್ ಥರ ಇಟ್ಕೊಳ್ಳಿ. ಪ್ರತಿದಿನ ಟ್ರೈ ಮಾಡಿ. ಈಗ ತುಂಬ ಏನಾಗುತ್ತೆ ಅಂದರೆ, ಒಂದು ಸಲ ಒಂದು 2-3 ಎಕ್ಸಾಮಿಗೆ ಓದಿರ್ತೀರ, ಅದಾದಮೇಲೆ ಗ್ಯಾಪ್ ಆಗಿರುತ್ತೆ, ಹಿಂದೆ ಓದಿರ್ತೀರಲ್ಲ, ಅಷ್ಟು ಚೆನ್ನಾಗಿ ಇವಾಗ ಓದೋಕ್ಕಾಗ್ತಿರಲ್ಲ, ಕೂರಕ್ಕೆ ಆಗಲ್ಲ ಓದೋದಕ್ಕೆ. ಸೊ ಈ ವರ್ಷ ಮುಗಿಯೋದ್ರೊಳಗೆ ಸ್ಟ್ರಾಂಗ್ ಆಗಿ ಮುಗಿಸಿ 2026ಕ್ಕೆ ಸೀರಿಯಸ್ ಆಗಿ ಕೂರ್ಬೋದು ನೀವು. ಹಾಗಾದ್ರೆ ಇನ್ನೇನು ಮಾಡ್ಬೋದು? ಈಗ Village accountant ಪರೀಕ್ಷೆಗೆ ಪ್ರಿಪೇರ್ ಆಗ್ತಿದ್ರೆ ಏನೇನು ಮಾಡ್ಬೋದು? ಸಿಲೆಬಸ್ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ನಾನು ಹೇಳಿದ್ದೀನಿ. ಏನು ಓದಬೇಕು ಅಂತಲೂ ಗೊತ್ತು, ಯಾವ ಪುಸ್ತಕ ಓದಬೇಕು ಅಂತಲೂ ಗೊತ್ತು, ಏನೇನಿದೆ ಎಲ್ಲ ಗೊತ್ತಾಗಿದೆ ಈಗ, ಅದೇನು ಹೊಸ್ತಲ್ಲ. ಬಟ್ ಏನು ಮಾಡ್ಬೋದು ಇವಾಗ? 2024ರ Village accountant ಪ್ರಶ್ನೆ ಪತ್ರಿಕೆನ ನೋಡಿದ್ದೀರಾ ಅಂತ ಅನ್ಕೋತೀನಿ. ಅದೇ KEA ನಡೆಸಿದಂತಹ 2024ರ 402 PSI ಪ್ರಶ್ನೆ ಪತ್ರಿಕೆನ ನೋಡಿದ್ದೀರಾ ಅಂತ ಅನ್ಕೋತೀನಿ. ಈ ಎರಡೂ ಕೂಡ ನಿಮಗೆ ಬ್ಲೂ ಪ್ರಿಂಟ್. ಫಸ್ಟು ಈ ಎರಡೂ ಪ್ರಶ್ನೆ ಪತ್ರಿಕೆನ ಕನಿಷ್ಠ ಕನಿಷ್ಠ ಪಕ್ಷ 10 ಬಾರಿ ಓದಬೇಕು ನೀವು, 10 ಟೈಮ್ಸ್ ಮುಗಿಸ್ಬೇಕು. ಪ್ರತಿ ಪ್ರಶ್ನೆನ ಈ ಪ್ರಶ್ನೆ ಏನಕ್ಕೆ ಕೇಳಿದ್ದಾರೆ, ಅದು ಏನಕ್ಕೆ ಅಂದ ಇನ್ the sense ಯಾವ ಚಾಪ್ಟ್ರಲ್ಲಿ ಕೇಳಿದ್ದಾರೆ, ಆ ಚಾಪ್ಟ್ರೊಳಗೆ ಯಾವ ಟಾಪಿಕ್ಕು, ಈ ಬ್ಲೂ ಪ್ರಿಂಟ್ನ ನೀವು ಮಾಡ್ಕೋಬೇಕು. ಏಕೆಂದರೆ ಎರಡೂ ಪೇಪರ್ ರೆಡಿ ಮಾಡಿರೋದು KEA ಅವರು, one of the best question papers ಅಂತ ಅನ್ಕೋಬೋದು ಅವೆರಡನ್ನೂ ಕೂಡ. ಸೊ ಎರಡೂ ಪ್ರಶ್ನೆ ಪತ್ರಿಕೆನ ಒಂದು 10 ಬಾರಿ ರಿವೈಸ್ ಮಾಡಬೇಕು, ಇಡೀ ಪ್ರಶ್ನೆ ಪತ್ರಿಕೆಗಳ ಬ್ಲೂ ಪ್ರಿಂಟನ್ನು ರೆಡಿ ಮಾಡ್ಕೋಬೇಕು. ಎರಡು ಪತ್ರಿಕೆ GK ಸೇರಿದ್ರೆ 200 ಕ್ವಶನ್, 200 ಕ್ವಶನ್ಸ್ ಮುಂದೆ ಕೂಡ 200 ಕ್ವಶನ್ಸ್ ಯಾವ್ಯಾವ ಟಾಪಿಕ್ಕಿಂದ ಬಂದು, ಯಾವ್ಯಾವ ಚಾಪ್ಟ್ರಿಂದ ಬಂದಿದೆ, ಆ ಚಾಪ್ಟ್ರೊಳಗಿರುವಂತಹ ಟಾಪಿಕ್ ಯಾವುದು ನಿಮ್ಮ ಹತ್ರ ಲೀಸ್ಟ್ ಇರಬೇಕು. ನೀವು 2015-16 ಪ್ರಶ್ನೆ ಪತ್ರಿಕೆ ತೊಗೊಂಡು ಓದ್ಕೊಂಡು ಕೂತ್ಕೋತೀನಿ ಅಂದರೆ ಅದು ಯೂಸ್ ಇಲ್ಲ. ಇವಾಗ 2024ರಲ್ಲಿ ಕಂಪ್ಲೀಟ್ ಪ್ಯಾಟ್ರನ್ ಚೇಂಜ್ ಮಾಡಿದ್ದಾರೆ, ಪ್ರಶ್ನೆ ಬರುವಂಥ ರೀತಿಯೇ ಚೇಂಜ್ ಆಗಿದೆ. 402 PSI ಪ್ರಶ್ನೆ ಪತ್ರಿಕೆ ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ. 95% ಆಫ್ ಪ್ರಶ್ನೆಗಳು ಸ್ಟೇಟ್ಮೆಂಟ್ ರೀತಿ ಅಥವಾ ಮ್ಯಾಚ್ the following ರೀತಿ ಪ್ರಶ್ನೆಗಳನ್ನೇ ಕೇಳಿದರು. Village accountant ಕೂಡ ಒಂದು ಒಳ್ಳೆ ಪ್ರಶ್ನೆ ಪತ್ರಿಕೆನ ಕೊಟ್ಟಿದ್ದರು. ಸೊ ನೀವೀಗ ಮುಂದೆ ಬರೆಯುವಂಥ ಪರೀಕ್ಷೆ ಈ ಪ್ರಶ್ನೆ ಪತ್ರಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನೊಂದು ಕೆಲಸ ಇಲ್ಲಿ ಬರ್ದೀನಿ ನೋಡಿ, ಹಿಂದಿನ ವರ್ಷದ ಎಲ್ಲ ಜಿಲ್ಲೆಗಳ ಕಟ್ ಆಫನ್ನು ನೋಡಬೇಕು ನೀವು. 500 ಪೋಸ್ಟ್ ಇದೆ, ಲಾಸ್ಟ್ ಸಲ 1000 ಇತ್ತು, ಇವಾಗ 500 ಪೋಸ್ಟ್ ಇದೆ. 500 ಪ್ಲಸ್ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಬೋದು ಅನ್ನುವಂಥ ಮಾಹಿತಿ ಇದೆ, ಮೇ ಬಿ ಆ್ಯಡ್ ಮಾಡ್ಬೋದು, ಓಕೆನಾ? ಬಟ್ 500 ಅಂತಲೇ ಇಟ್ಕೊಳ್ಳಿ. ಲಾಸ್ಟ್ ವರ್ಷ 1000 ಹುದ್ದೆ ಇದ್ದಾಗ ಒಂದು ಕಟ್ ಆಫ್ ನಿಂತಿದೆ, ಇವಾಗ 500 ಹುದ್ದೆ, ಇನ್ನೂ ಕಟ್ ಆಫ್ ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳೋಣ. ಬಟ್ ನೀವು ಮಾಡಬೇಕಾಗಿರೋ ಕೆಲಸ, ಇಂಟರ್ನೆಟ್ಟಲ್ಲಿ ಎಲ್ಲ ಮಾಹಿತಿ ಇರುತ್ತೆ, ನೀವು ಚೆಕ್ ಮಾಡಬೇಕು. Village accountant 2024 marks list ಅಥವಾ ಕಟ್ ಆಫ್ ಅಂತ ಕೊಟ್ಟರೆ ನಿಮಗೆ ಪ್ರತಿಯೊಂದು ಜಿಲ್ಲೆಯ ಟಾಪಿಂದ ಕೂಡ ಸಿಗುತ್ತೆ. ಯಾರೊಬ್ಬರು PDF ಕೂಡ ಮಾಡಿದ್ದಾರೆ, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಯಾರು ಟಾಪ್ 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 ಮಾರ್ಕ್ಸನ್ನು ತಕ್ಕೊಂಡಿದ್ದಾರೆ ಅಂತ. ಸೊ ನಿಮ್ದು ಎಕ್ಸಾಂಪಲ್, ಈಗ ನಿಮ್ಮದು ಹಾಸನ್ ಆಗಿದ್ದರೆ ನಿಮ್ಮ ಸುತ್ತಮುತ್ತ ಇರುವಂತಹ ಬೇರೆ ಜಿಲ್ಲೆಗಳಲ್ಲಿ ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಇದ್ದರೆ ಸ್ವಲ್ಪ ಜಡ್ಜ್ ಮಾಡಿ. ನಾನು ಹಾಸನಲ್ಲಿದ್ದೀನಿ, ಇಲ್ಲೇ ಬರಿತೀನಿ ಅನ್ನೋದಕ್ಕಿಂತ ಕಟ್ ಆಫ್ ಸ್ವಲ್ಪ ಎಲ್ಲಿ ಕಮ್ಮಿ ಇದೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೌರ್ಮೆಂಟ್ ಕೆಲಸನ ಸಿಗೋದು ಎಲ್ಲಿಗೆ ಹೋದರೂ ಕೂಡ, ಅದು ಬಿಟ್ಟು ನನಗೆ ಇದೇ ನನ್ನ ಊರಲ್ಲೇ ಬೇಕು ಅನ್ನುವಂತಹ ಹಠ ಬೇಡ. ಸುತ್ತಮುತ್ತ ಜಿಲ್ಲೆಗಳಲ್ಲಿ ಕಮ್ಮಿ ಇದೆಯಾ, ನಮ್ಮ ಜಿಲ್ಲೆಯಲ್ಲಿ ಲಾಸ್ಟ್ ಸಲ ಎಷ್ಟಿತ್ತು, ನಮ್ಮ ಜಿಲ್ಲೆಯ ಹೈಯೆಸ್ಟ್ ಸ್ಕೋರ್ ಎಷ್ಟಿತ್ತು. ಸೊ ಒಂದು ಹುದ್ದೆಗೆ ನೀವು ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಆ ಹುದ್ದೆಯ ಕಂಪ್ಲೀಟ್ ಮಾಹಿತಿ, ಲಾಸ್ಟ್ ಇಯರ್ ಏನು ನಡೀತು, ಎಲ್ಲ ಮಾಹಿತಿ ನಿಮ್ಮ ಹತ್ರ ಇರಬೇಕು. ಫಸ್ಟು ಕರ್ನಾಟಕದ ಎಲ್ಲ ಜಿಲ್ಲೆಗಳ ಕಟ್ ಆಫ್ನ ಒಂದು ಸಲ ಗಮನಿಸಿ. ಈಗ ಬಿಜಾಪುರಲ್ಲಿ ಟಾಪ್ ಮಾರ್ಕ್ಸ್ ಎಷ್ಟಿದೆ, ಧಾರವಾಡಲ್ಲಿ ಹೈಯೆಸ್ಟ್ ಸ್ಕೋರ್ ಎಷ್ಟು ಮಾಡಿದರು, ಬೆಂಗಳೂರಲ್ಲಿ ಹೈಯೆಸ್ಟ್ ಸ್ಕೋರ್ ಎಷ್ಟಾಗಿತ್ತು, ತುಮಕೂರಲ್ಲಿ ಎಷ್ಟಾಗಿತ್ತು, ಈ ರೀತಿ ಆದರೆ ನಿಮ್ಗೊಂದು ಐಡಿಯಾ ಬರುತ್ತೆ ಎಲ್ಲೆಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದೆ. ಫಸ್ಟು ಕಾಂಪಿಟೇಷನನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ. ಇಲ್ಲ ಈ ಮೋಟಿವೇಶನ್ ಥರ ನನಗೆ ಎಷ್ಟೇ ಕಾಂಪಿಟೇಷನ್ ಇದ್ದರೂ ಓಕೆ, ನನಗೆ ಬೇಕಿರೋದು ಒಂದೇ ಹುದ್ದೆ ಅನ್ನೋ ರೀತಿ ಹೋದರೆ ಜಡ್ಜ್ಮೆಂಟಲ್ಲಿ ರಾಂಗ್ ಮಾಡ್ಕೋತೀರ. ಇವಾಗ ನಿಮ್ಮ ಡಿಸ್ಟಿಕಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದ್ದು ನಿಮ್ಮ ಪಕ್ಕ ಡಿಸ್ಟಿಕಲ್ಲಿ ಕಮ್ಮಿ ಇದ್ದು ರಿಸಲ್ಟ್ ಬರುತ್ತಲ್ಲ, ಅವಾಗ ನೀವು ಬರೆದಿರುವಂತಹ ಮಾರ್ಕ್ಸು ನಿಮ್ಮ ಡಿಸ್ಟಿಕಲ್ಲಿ ಸಿಗ್ದೇ ಪಕ್ಕದಲ್ಲಿ ಸಿಕ್ಕಿದ್ರೆ ರಿಗ್ರೆಟ್ ಆಗ್ತೀರಾ. ಓಕೆನಾ? ಈ ಮಾರ್ಕ್ಸ್ ನಾನು ಅಲ್ಲಿ ಬರೆದಿರೋ ಎಕ್ಸಾಮಲ್ಲಿ ಸೇಮ್ ಮಾರ್ಕ್ಸ್ ಇದ್ದರೂ ನನ್ನ ಕೆಲಸ ಸಿಗುತ್ತಿಲ್ಲ ಅನ್ನೋ ರೀತಿ ಇರುತ್ತೆ. ತುಂಬ ಜನ ಇದ್ರ ಮೇಲೆ ಗಮನ ಕೊಡಲ್ಲ. ಅವ್ರಿಗೇನು ನೋಟಿಫಿಕೇಷನ್ ಅಂದರೆ ಅಪ್ಲಿಕೇಶನ್ ಹಾಕ್ತಾರೆ. ಸೊ ಸುಮ್ಮನೆ ಅದ್ರ ಪಾಡಿಗೆ ಅದು ನಮ್ಮ ಹಾಸನ್ ಇದ್ದರೆ ಹಾಸನ್, ತುಮಕೂರು ಇದ್ದರೆ ತುಮಕೂರು, ಹುಬ್ಳಿ ಇದ್ದರೆ ಹುಬ್ಳಿ, ಅಲ್ಲೇ ಹಾಕ್ತಾರೆ. ಸುತ್ತಮುತ್ತ ಕಟ್ ಆಫ್ ಎಷ್ಟಿತ್ತಿದೆ ಚೆಕ್ ಮಾಡಲೇಬೇಕು ನೀವು. ಅದನ್ನು ಕೂಡ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಡಿ. ನಾನು ವಿಡಿಯೋಸ್ ಕೂಡ ಮಾಡಿದ್ದೀನಿ, ಒಂದು 2-3 ಡಿಸ್ಟಿಕ್ ಬಗ್ಗೆ ಹೇಳಿದ್ದೀನಿ ಅಷ್ಟೇ. ಎಕ್ಸಾಂಪಲ್ ಅಂದರೆ ಬಿಜಾಪುರಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಇದ್ದಿದ್ದು 127, 123, ಅದೇ ಮಂಡ್ಯದಲ್ಲಿ 153, ಚಿಕ್ಕಮಂಗ್ಳೂರಲ್ಲಿ 143 ಸಮಥಿಂಗು, ಮೈಸೂರಲ್ಲಿ 143. ಸೊ ಇನ್ನೂ ಕೆಲವೊಂದು ಡಿಸ್ಟಿಕ್ಗಳಲ್ಲಿ 121 ಹೈಯೆಸ್ಟ್ ಸ್ಕೋರ್ ಇದೆ. ಸೊ ಕಟ್ ಆಫ್ ಎಷ್ಟಕ್ಕೆ ಬರ್ಬೋದು ನೋಡಿ. ಈ ಮಾಹಿತಿ ನಿಮ್ಮ ಹತ್ರ ಇರಲೇಬೇಕು. ಆ್ಯಂಡ್ ಇನ್ನೊಂದು, Village accountant ಪರೀಕ್ಷೆ ಅಧಿಕೃತವಾಗಿರುವಂತಹ, ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿರುವಂತಹ, ಅತಿ ಹೆಚ್ಚು ಸಮಯ ಇರುವಂತಹ, ಓದೋದಕ್ಕೆ ಅತಿ ಹೆಚ್ಚು ಸಮಯ ಇರುವಂತಹ ನೋಟಿಫಿಕೇಷನ್ ಆಗುತ್ತೆ ನಿಮಗೆ. 2026 ಬೇಕಾದರೆ ಕಂಪ್ಲೀಟಾಗಿ ವಿಲೇಜ್ ಅಕೌಂಟೆಂಟ್ಗೆ ನಾನು ಡೆಡಿಕೇಟೆಡ್ ಆಗಿರ್ತೀನಿ. ಜೊತೆಗೆ ಬರುವಂಥ ಬೇರೆ ಪರೀಕ್ಷೆಗಳನ್ನು ಕೂಡ ಬರಿತೀನಿ ಅಂದರೆ ಗುಡ್ ಚಾಯ್ಸ್. ನಿಮಗೆ ಈಗ ವಿಲೇಜ್ ಅಕೌಂಟ್ ಪರೀಕ್ಷೆಗೆ ಓದ್ತೀರಾ ಅಂದರೆ GK paper ಓದ್ತೀರಾ, ಕಮ್ಯುನಿಕೇಷನ್ ಪೇಪರ್ ಓದ್ತೀರಾ. ಸೊ ಎರಡಕ್ಕೂ ಪ್ರಿಪೇರ್ ಆದರೆ ನಿಮಗೆ FDA SDA ಬಂದರೂ ಬರೀಬೋದು, ಯಾವ ಪರೀಕ್ಷೆ ಬಂದರೂ ಬರೀಬೋದು. ಈ ಕಡೆ PSIಗೆ ನಿಮ್ಮ ಹೈಟು ಮತ್ತು ವೆಯ್ಟ್ ಕರೆಕ್ಟ್ ಆಗಿದ್ದರೆ ಪೇಪರ್ ಒಂದು ರೆಡಿ ಆದರೆ ಮುಗೀತು. ಸೊ ಯಾವುದೇ ಪ್ಯಾನಿಕ್ ಆಗಬೇಡಿ. ಸುಮ್ಮನೆ ಯಾವುದೋ ವೀಡಿಯೋಸ್ ನೋಡಿ ಇನ್ನೇನು ನೋಟಿಫಿಕೇಷನ್ ಆಗುತ್ತಂತೆ ಅನ್ನೋ ರೀತಿಯಲ್ಲಿ ಟೈಮ್ ಟೇಬಲನ್ನು ಟೈಟ್ ಮಾಡಿಕೊಂಡು ಕ್ಲಮ್ಸಿ ಮಾಡ್ಕೋಬೇಡಿ. ಒಂದು ಲಾಂಗ್ ಟರ್ಮಿಗೆ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಏಕೆಂದರೆ ಒಂದು ಸಲ ನೀವು Village accountant ಪರೀಕ್ಷೆ ಕೂರ್ತಿದ್ದೀರಾ, ಕ್ಲೀನಾಗಿ ಓದ್ತಿದ್ದೀರಾ, ಲಾಸ್ಟ್ ಟೈಮ್ ನೋಟಿಫಿಕೇಷನ್ ಮಾಡಿ ಎಕ್ಸಾಮ್ ಮಾಡಿ ಪೋಸ್ಟಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಮ ಕಣ್ಮುಂದೆ ಇದೆ. ಇಷ್ಟು ದಿನ ನಮ್ಮದೊಂದು ನೆಪ ಇತ್ತಲ್ಲ, ಎಕ್ಸಾಮ್ ಮಾಡ್ತಾರೆ, ರಿಸಲ್ಟ್ ಕೊಡಲ್ಲ, ಎಕ್ಸಾಮ್ ಮಾಡ್ತಾರೆ, ರಿಸಲ್ಟ್ ಕೊಡಲ್ಲ. KEA ಅವ್ರು ಕೊಟ್ಟಿದ್ದಾರೆ. ನಿಮ್ಮ ಕಣ್ಣು ಮುಂದೆ ಒಂದು ದೊಡ್ಡ ಉದಾಹರಣೆ ಇದೆ. ಸೊ ಮತ್ತೆ ಬೇರೆ ನೆಪ ಬೇಡ. ಓದೋದಕ್ಕೆ ಕಷ್ಟ ಆಗಿ KPSC ಮೇಲೆ ಬ್ಲೇಮ್ ಮಾಡೋದಾಗಲಿ, ನೀವು ಏನೇ ಬ್ಲೇಮ್ ಮಾಡಿದ್ರು, ಏನೇ ಇದು ಮಾಡಿದ್ರು, ಇದುವರೆಗೂ ಗೌರ್ನಮೆಂಟ್ ಕೆಲಸಕ್ಕೆ ಯಾರ್ಯಾರು ಅಫಿಷಿಯಲ್ಸ್ ಹೋಗಿದ್ದಾರೆ, ಐದರ್ KPSC ಮುಖಾಂತರ ಹೋಗಿದ್ದಾರೆ, KEA ಮುಖಾಂತರ ಹೋಗಿದ್ದಾರೆ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಮುಖಾಂತರ ಹೋಗಿದ್ದಾರೆ. ನೀವು ಕೂಡ ಅದ್ರ ಮುಖಾಂತರನೇ ಹೋಗಬೇಕು. ಅದಕ್ಕೆ ಬೈಕೊಂಡು ಕೂತ್ಕೊಳ್ಳೋದಕ್ಕಿಂತ ಆ ಪರೀಕ್ಷೆ ಬಂದಾಗ ಯಾವ ರೀತಿ ನಾವು ಅಟೆಂಡ್ ಮಾಡಬೇಕು ಅದನ್ನು ನೋಡಬೇಕು, ಓಕೆನಾ? KPSCಗೆ ಎಷ್ಟೇ ಬೈದರೂ ಪೇಪರ್ ಟಫ್ ಆಗಿ ಕೊಟ್ಟರೆ ನೀವು ಪ್ರಿಪ್ರೇಷನ್ ಮಾಡಿರಬೇಕಲ್ವ? ಸೊ ಕಟ್ ಆಫ್ ಎಷ್ಟೆಷ್ಟಿದೆ ಎಲ್ಲವನ್ನು ಕೂಡ ಒಂದು ಕಡೆಯಿಂದ ನೋಡ್ಕೊಳ್ಳಿ. ಇವಾಗಿರುವಂತಹ ಟೈಮಿಗೆ ಪ್ರಾಕ್ಟಿಕಲಾಗಿ ಹೇಳಿದ್ರು ಕೂಡ ಈಗ ನೆಕ್ಸ್ಟ್ ಬರುವಂಥ 45 ಡೇಸ್ನ ಒಂದು ವಾರ್ಮಪ್ ಥರ ಇಟ್ಕೊಳ್ಳಿ. ನಮ್ಮ ಆನ್ಲೈನ್ ತರಗತಿಗಳು ಕೂಡ ನಾನು ಕೂಡ ಈಗ ಒಂದು 40-45 ಕ್ಲಾಸ್ ಆಗಿರ್ಬೋದು. ಇನ್ನು GKಗೆ ಒಂದು ಫ್ಲೋ ಬಂದಿದ್ದೀವಿ. ಕಮ್ಯುನಿಕೇಷನ್ ಪೇಪರ್ನ ಈಗ ಫ್ಲೋ ತೊಗೊಂಡು ಹೋಗ್ತೀವಿ. ಟೈಮ್ ಇದೆ. ನಾನು ನಮ್ಮ ಸ್ಟೂಡೆಂಟ್ಸಿಗೆ ಅದನ್ನೇ ಹೇಳ್ತಿರ್ತೀನಿ, ಪ್ಯಾನಿಕ್ ಆಗೋದು ಬೇಡ, ಟೈಮ್ ಇದೆ, ಕ್ಲೀನಾಗಿ ಓದ್ಕೊಳ್ಳೋಣ ಅಂತ. ನೀವು ಕೂಡ ಅಷ್ಟೇ, ಎಲ್ಲನೂ ಕೂಡ ಒಟ್ಟಿಗೆ ಓದ್ತೀನಿ ಅನ್ನೋಕ್ಕಾಗಲ್ಲ, ಬೇರೆ ರೀತಿ ಆರಾಮ್ಸೆ ಟೈಮ್ ಇದೆ ನಿಮಗೆ. ಇವಾಗಲಿಂದ ಕೂತ್ಕೊಂಡ್ರು ಸಿಲೆಬಸ್ನ ಮುಗಿಸಿ ರಿವಿಷನ್ ಮಾಡೋಷ್ಟು ಟೈಮ್ ಇದೆ. ನೋಟ್ಸ್ ಬರ್ದು ನೀವು ಬೇರೆಯವ್ರ ಮಾತನ್ನ ಕೇಳೋಕೆ ಹೋಗ್ಬೇಡಿ, ಟ್ರಸ್ಟ್ ಮಾಡಿ. ಟೈಮ್ ಇದೆ ಪರೀಕ್ಷೆಗೆ ಓದ್ಕೊಳ್ಳೋಕ್ಕೆ. ಇವತ್ತಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಕಂಪ್ಲೀಟ್ ಸಿಲೆಬಸ್ನ ಮುಗಿಸಿ ರಿವಿಷನ್ ಮಾಡ್ಬೋದು, ನೋಟ್ಸ್ ಕೂಡ ಮಾಡ್ಬೋದು. ಸೊ ಈ 45 ಡೇಸ್ನ ಹೆಂಗೆ ಯುಟಿಲೈಸ್ ಮಾಡ್ಕೋತೀರಾ, 2025ರನ್ನ ಆ ರೀತಿ ಸ್ಟಾರ್ಟ್ ಮಾಡ್ಬೋದು. ಲಾಸ್ಟ್ ವರ್ಷ ಹೊಸ ವರ್ಷ ಬಂದಾಗ ಎಲ್ಲರೂ ಅಂದ್ಕೊಂಡಿದ್ವಿ ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ. ಎಷ್ಟು ಜನದ್ದು ಕರೆಕ್ಟಾಗಿದೆ ಗೊತ್ತಿಲ್ಲ, ಬಟ್ ಮ್ಯಾಕ್ಸಿಮಮ್ ಮಿಸ್ ಮಾಡ್ಕೊಂಡಿರ್ತೀವಿ. ಬಟ್ ಹೊಸ ವರ್ಷಕ್ಕೆ ಇನ್ನೂ 45 ಡೇಸ್ ಇದೆ. ಇವತ್ತಿಂದ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಹೊಸ ವರ್ಷಕ್ಕೆ 2026ಕ್ಕೆ ನಿಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡ್ಕೋಬೋದು. ನಾನು ಕೂಡ ನಾನೇ ಎಕ್ಸಾಂಪಲ್ ಥರ ಹೇಳೋದಾದರೆ 2019ರಲ್ಲಿ ಹೊಸ ವರ್ಷದಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. 2018, 2017, 2016 ನನ್ನ ಲೈಫಿನ ಕಂಪ್ಲೀಟ್ ವರ್ಸ್ಟ್ ಇಯರ್ಗಳು. ಅದು ಪರ್ಸನಲ್ ಇಶ್ಯೂಸ್ ಆಗಿರ್ಬೋದು, ಬೇರೆ ಬೇರೆದಾಗಿರ್ಬೋದು, ಬಟ್ ಕಂಪ್ಲೀಟ್ ಫೇಲ್ಯೂರ್ ನೋಡಿದಂತಹ ಇಯರ್ಗಳು. ಪ್ರತಿ ವರ್ಷ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಟ್ರೈ ಮಾಡ್ತಿದ್ದೆ, ಆಗ್ತಿರ್ಲಿಲ್ಲ. ಒಂದು ಮೈಂಡ್ ಸೆಟ್ನ ಮಾಡಿಕೊಂಡು 2019ಕ್ಕೆ ಸ್ಟಾರ್ಟ್ ಮಾಡಿದ ಯೂಟ್ಯೂಬ್ ಚಾನಲ್ಲು 2019ರಿಂದ 2025 ಇಲ್ಲಿ ತನಕ ಬಂದಿದೆ. ನಿಮ್ಮ ಲೈಫಲ್ಲಿ ಕೂಡ ಒಂದು ಸೀರಿಯಸ್ ಆಗಿ ಡಿಸಿಷನ್ ತೊಗೊಳ್ಳಿ. ನಾನು ಯಾರ ಮಾತು ಕೇಳಲ್ಲ, ನಾನು ಒಂದು ವರ್ಷನ ಡೆಡಿಕೇಟ್ ಮಾಡ್ತೀನಿ. PSI, ESI, excise guard, village accountant, FDA, SDA, ಅದು ಕೂಡ ಎಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ನಿಮ್ಮ ಕಣ್ಮುಂದೆ ಇದೆ. ಲೇಟ್ ಆಗ್ಬೋದು, 2-3 ಅವ್ರು ಹೇಳೋದಕ್ಕಿಂತ 2-3 ತಿಂಗಳು ಲೇಟ್ ಆಗ್ಬೋದು, ಬಟ್ ಇದೆಯಾ ಅಲ್ಲಿ? ಅಲ್ಲಿ ಗುರಿ ಅಂತೂ ಇದೆ, ಹಣಕಾಸು ಅನುಮೋದನೆ ಅಂತೂ ಆಗಿದೆ. ನಿಮಗೆ ಬೇಕಾಗಿರೋದು ಪ್ರಿಪ್ರೇಷನ್ನು. ಸ್ಟಾರ್ಟಿಂಗ್ ಒಂದು ವಾರ ಚೆನ್ನಾಗಿ ಓದ್ತಿರ್ತೀರಾ ನೋಡಿ, ನ್ಯೂಸ್ ಬಂದಾಗ ನ್ಯೂಸ್ ಕಮ್ಮಿಯಾಗಿ ನಿಮ್ಮ ಫ್ರೆಂಡ್ಸ್ ಯಾರು ಹೇಳಿದಾಗ ಇನ್ನೂ ನೋಟಿಫಿಕೇಷನ್ ಲೇಟ್ ಅಂತ ಅಂದಾಗ ಮತ್ತೆ ಅದೇ ಮಾಮೂಲಿ ರುಟೀನಿಗೆ ಹೋಗ್ತೀರಾ.
ನೀವು ಓದೋದನ್ನು ಕಮ್ಮಿನೇ ಮಾಡಿ. ಡೈಲಿ ಬೇಕಾದ್ರೆ 3 ಪೇಜ್ 4 ಪೇಜೇ ಓದಿ, ಬಟ್ ಔಟ್ ಆಫ್ ಟ್ರ್ಯಾಕ್ ಹೋಗಬೇಡಿ. ಲೈಬ್ರರಿಗೆ ಹೋಗ್ತೀರಾ, ಲೈಬ್ರರಿಗೆ ಹೋಗಿ, ಬೇಕಾದ್ರೆ ಲೈಬ್ರರಿಗೆ ಹೋಗಿ ಕಂಪ್ಲೀಟ್ ಟೈಮ್ ಯುಟಿಲೈಸ್ ಮಾಡೋಕ್ಕಾಗ್ತಿಲ್ಲ ಸರ್ ಅಂದರೂ ಕೂಡ ಎವ್ರಿ ಡೇ ಲೈಬ್ರರಿಗೆ ಹೋಗಿ, ಒಂದು ಸಲ ಫ್ಲೋಗೆ ಬರುತ್ತೆ. 45 ದಿನ ಇದೆ ಹೊಸ ವರ್ಷಕ್ಕೆ. 45 ದಿನ ಯುಟಿಲೈಸ್ ಮಾಡಿಕೊಂಡ್ರೆ ಹೊಸ ವರ್ಷದಿಂದ ಹೊಸ ಮೈಂಡ್ಸೆಟ್ನ ತರ್ಬೋದು. ಸರ್ ಜಾಸ್ತಿ ಮಾತಾಡ್ತೀರಾ ಅಂತ ಕೆಲವ್ರಿಗೆ ಫೀಲ್ ಆಗಿರ್ಬೋದು, ಬಟ್ ನಾನು ಹೇಳ್ತಿರುವಂಥ ಪಾಯಿಂಟು, ಡಿಸೆಂಬರ್ ಲಾಸ್ಟ್ ವೀಕ್ ಬಂದಾಗ ಒಂದು ಗಿಲ್ಟಿಗೆ ನಾವು ಹೋಗ್ತೀವಿ. ಇನ್ನು ಸ್ವಲ್ಪ ದಿನ ಹಿಂದೆಯಿಂದನೇ ನಾನು ಸ್ಟಾರ್ಟ್ ಮಾಡಬೇಕಾಗಿತ್ತು, ಇನ್ನು ಸ್ವಲ್ಪ ದಿನ ಹಿಂದೆಯಿಂದನೇ ಏನಾದರೂ ಒಂದು ಬರೆಯೋದಕ್ಕೆ, ನೋಟ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದಾಗಿತ್ತು ಅಂತ. ಬೇಕಾದ್ರೆ ಇದ್ರ ಬಗ್ಗೆ ಇನ್ನೊಂದು ಸಪ್ರೇಟ್ ವೀಡಿಯೋ ಕೂಡ ಮಾಡಾಕ್ತೀನಿ, ನಿಮಗೆ ಹೆಲ್ಪ್ ಆಗಲಿ. ಬೇರೆ 5 ಜನಕ್ಕೆ ಹೆಲ್ಪ್ ಆದರೂ ಸಾಕು. ಹೊಸ ವರ್ಷಕ್ಕೆ 45 ಡೇಸ್ ಇದೆ, ಸೊ ಯುಟಿಲೈಸ್ ಮಾಡ್ಕೊಳ್ಳಿ. Village accountant ಪರೀಕ್ಷೆಗೆ ಯಾರ್ಯಾರು ಓದ್ತಿದ್ದೀರಾ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ರು ಕೂಡ A to Z syllabus ಮುಗಿಸ್ಬೋದು. ಯಾವುದೇ ಪ್ಯಾನಿಕ್ ಸ್ಟೇಟ್ಮೆಂಟ್ಗಳಿಗೆ ಒಳಗಾಗಬೇಡಿ. ನಿಮ್ಮ ಕೆಲಸ ಓದೋದು, ಓದಿ. ನೀವಿಲ್ಲಿ ಬಂದು ನೀವಾಗೇ ಬಂದಿರೋದು, ನೀವಾಗೇ ಬಂದು ನಾನು ಗೌರ್ನಮೆಂಟ್ ಎಂಪ್ಲಾಯಿ ಆಗಬೇಕು ಅಂದ್ಕೊಂಡಿದ್ದೀರಾ, ಹಾಗೆ. ಹೊರಗಡೆ ತುಂಬ ಕಡೆ ಜಾಬಿಂದ ತೆಗಿತಾ ಇದ್ದಾರೆ, ರಿಸೆಷನ್ ಕೂಡ ಬರುತ್ತೆ ಅನ್ನೋ ರೇಂಜಲ್ಲಿದೆ. TCS ಆಗಲಿ ಎಲ್ಲ ಕಡೆ. ನನ್ನ ಫ್ರೆಂಡ್ಸ್ ಕೂಡ ತುಂಬ ಜನ ಹೊಸ್ದಾಗಿ ಹೋಗಿರೋರಿಗೆ ಸ್ವಲ್ಪ ಡೌಟಲ್ಲಿದ್ದಾರೆ ಜಾಬ್ಗಳು. ಒಂದು ವರ್ಷ ಟ್ರೈ ಮಾಡಿ, ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಬೇಕಾದರೆ ನಿಮಗೆ ಪ್ರಾಕ್ಟಿಕಲಾಗಿ ಅನಿಸಿದ್ರೆ, ಇಲ್ಲ ಸರ್ ನನಗೆ ಗೌರ್ನಮೆಂಟ್ ಕೆಲಸ ಸೂಟ್ ಆಗ್ತಿಲ್ಲ, ನನಗೆ ಯಾಕೋ ಎಕ್ಸಾಮ್ಸ್ ಅಷ್ಟಕ್ಕಷ್ಟೇ ಅಂದಾಗ you can try, ಬೇರೆ ಬೇಕಾದ್ರೆ ಟ್ರೈ ಮಾಡ್ಬೋದು. I think 2026ನ್ನು ಕಂಪ್ಲೀಟಾಗಿ ಕೊಡ್ತೀರಾ ಅಂತ ಅನ್ಕೋತೀನಿ. ಗಾಬರಿ ಆಗಂತೂ ಓದೋಕೆ ಹೋಗಬೇಡಿ. ನಾನು ದುಡ್ಡಿಸ್ಕೊಂಡು ಆನ್ಲೈನ್ ತರಗತಿ ಮಾಡ್ತಿರೋರಿಗೆ ಕೂಡ ಅದನ್ನೇ ಹೇಳ್ತಿರೋದು. ನಾನು ದಿನಕ್ಕೆ 7-8 ಕ್ಲಾಸ್ ಮಾಡಿ ನಿಮಗೆ ಗಾಬರಿ ಮಾಡಲ್ಲ. ಟೈಮ್ ಇದೆ, ಒಂದೊಂದೇ ಒಂದೊಂದೇ ಕಾನ್ಸೆಪ್ಟ್ಗಳನ್ನು ಕ್ಲಿಯರ್ ಮಾಡ್ಕೊಂಡು ಹೋಗೋಣ. ಡೈಲಿ 2 GK video, ಒಂದು ಕಮ್ಯುನಿಕೇಷನ್ ವಿಡಿಯೋ, ಈ ರೀತಿ ಫ್ಲೋಗೆ ಬರೋಣ. ಇನ್ನು ಕಮ್ಯುನಿಕೇಷನ್ ನಾವು ಫುಲ್ಲಾಗಿ ಸ್ಟಾರ್ಟೇ ಮಾಡಿಲ್ಲ, ಒಂದು 40-45 GK videos ಆಗಿರ್ಬೋದು. ಸೊ ಈ ರೀತಿ ನಿಮಗೂ ಕೂಡ ಹೇಳ್ತಿರೋದಷ್ಟೇ, ಆರಾಮ್ಸೆ ಆರಾಮ್ಸೆ ಪಿಕಪ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಯಾರಾದರೂ ಕೆಲ್ಸಕ್ಕೆ ಹೋಗ್ಕೊಂಡು ಓದ್ತಿರೋರಿಗೆ ನಮ್ಮ ಆನ್ಲೈನ್ ತರಗತಿಗಳು ಹೆಲ್ಪ್ ಆಗ್ಬೋದು. ಪ್ರಮೋಷನ್ನೇ ಮಾಡ್ತಿರೋದು ನಾನು, ಯಾಕೆಂದರೆ ನಾನು ಬೇರೆ ಕಡೆ ಪ್ರಮೋಷನಿಗೆ ಕೊಡಲ್ಲ, ಬೇರೆ ಟೆಲಿಗ್ರಾಮ್ ಗ್ರೂಪಿಗೆ ಕೊಡಲ್ಲ. ಸೊ ನೀವು ಯಾರಿಗಾರು ವರ್ಕಿಂಗ್ ಎಂಪ್ಲಾಯೀಸ್ ಇದ್ದರೆ, ನಿಮಗೆ ಕೋಚಿಂಗ್ ಸೆಂಟ್ರಿಗೆ ಹೋಗಕ್ಕೆ ಆಗದೆ ಹೋದರೆ, ಲೈಬ್ರರಿಗೆ ಹೋಗಿ ಓದಿ ಆಗದೆ ಹೋದರೆ, ಮುಂದಿನ 8 ತಿಂಗಳ ಕಾಲ ಡೈಲಿ 2 GK video, ಒಂದು ಕಮ್ಯುನಿಕೇಷನ್ ವಿಡಿಯೋ ನಿಮಗೆ ಸಿಗ್ತಾ ಇರುತ್ತೆ. ಟೈಮ್ ಸಿಕ್ತಾಗ ನೋಡ್ಬೋದು. You can join. ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಮ ತಂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುತ್ತೆ. ಅದನ್ನು ಬಿಟ್ಟು ಕೂಡ ನೀವು ಕೂಡ ಓದ್ಬೋದು, ಸೆಲ್ಫ್ ಸ್ಟಡಿ ಕೂಡ ಮಾಡ್ಬೋದು. ಕೋಚಿಂಗು ಬೇಡ, ಆನ್ಲೈನ್ ತರಗತಿನೂ ಬೇಡ, ಲೈಬ್ರರಿನೂ ಬೇಡ, ಮನೇಲೇ ಕೂತ್ಕೊಂಡು ಓದ್ತೀನಿ ಅಂದರೆ ಆರಾಮ್ಸೆ ಓದ್ಬೋದು. ಸೊ ಆತ್ಮಸ್ಥೈರ್ಯವನ್ನು ತಂದ್ಕೊಳ್ಳಿ, ಮೋಟಿವೇಶನ್ ಜೊತೆಗೆ ಕನ್ಸಿಸ್ಟೆನ್ಸಿ. ಡೈಲಿ 2-2 ಪೇಜ್ ಓದಿದ್ರು ಕೂಡ ಕನ್ಸಿಸ್ಟೆಂಟ್ ಆಗಿರಿ. ಒಂದು ಸಲ ನೋಟಿಫಿಕೇಷನ್ ಬಗ್ಗೆ ಮಾಹಿತಿ ಬಂದರೆ ನೀವೇ ಗೇರಪ್ ಆಗ್ತೀರ. ಸೊ ಜಾಸ್ತಿ ಕೊರದೆ ಅಂತ ಅನಿಸುತ್ತೆ, it's okay. 5 ಜನಕ್ಕೆ ಹೆಲ್ಪ್ ಆದರೂ ಓಕೆ. ಸೊ ಮತ್ತೆ ಭೇಟಿಯಾಗೋಣ. ಆ್ಯಂಡ್ ಇನ್ನೊಂದು MCQ hotspot ಅಂತ ಒಂದು ವಿಡಿಯೋ ಸರಣಿ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಒಪಿನಿಯನ್ ತಿಳಿಸಿ, ನಿಮಗೆ ಇಷ್ಟ ಆದರೆ ಕಂಟಿನ್ಯೂ ಮಾಡೋಣ. ಒಂದು ಚಾಪ್ಟ್ರಲ್ಲಿ MCQ ಯಾವ ಟಾಪಿಕ್ ಮೇಲೆ ಕೇಳ್ತಾರೆ, ಹಾಟ್ಸ್ಪಾಟ್ ಯಾವುದು, ಅದನ್ನು ಪಿಕ್ ಮಾಡಿ ಅದ್ರ ಸುತ್ತಮುತ್ತ ಡಿಸ್ಕಸ್ ಮಾಡುವಂತಹ ಒಂದು ಸರಣಿ. Thank you so much. Bye.